ಕಾಂಗ್ರೆಸ್ ಪಕ್ಷದಲ್ಲಿ ಸಾಕಷ್ಟು ಅಸಮಾಧಾನಕ್ಕೆ ಗುರಿಯಾಗಿದೆ. ಆರ್ ಎಸ್ ಎಸ್ ಶ್ಲೋಕ, ಸಂಘ
ಸದನದ ಒಳಗೆ ಆರ್ ಎಸ್ ಎಸ್ ಗೀತೆ ಹಾಡಿರೋದು
ನನಗೂ ಅದು
ಪರಿವಾರದ ಶ್ಲೋಕ,
ನೀವು ಒಂದು ಪೋಸ್ಟ್ ಮಾಡಿದ್ರಿ.
ಅಸಮಾಧಾನ ಸಮಾಧಾನ ಏನಂತ
ಆರ್ ಎಸ್ ಎಸ್ ಗೀತೆ ಆಡಿದ್ದು
ಆರ್ ಎಸ್ ಎಸ್ ಗೀತೆ
ಹಾಂ
ಬಾಬಾ
ಡಿ ಕೆ ಶಿವಕುಮಾರ್
ಆಡಿರುವಂತದ್ದು
ಸಾಹೇಬ್ರು ಹೇಳಿದ್ರು, ಬಾಬಾ ಸಾಹೇಬ್
ನಮಸ್ತೆ ಸದಾ ವತ್ಸಲೆ ಅಂತ ಆರ್ ಎಸ್ ಎಸ್ ಗೀತೆ ಆಡಿರೋ ದೊಡ್ಡ ಮಟ್ಟದಲ್ಲಿ ಚರ್ಚೆ ಆಗ್ತೈತೆ.
ಕಾಂಗ್ರೆಸ್ ಪಕ್ಷದಲ್ಲೇ.
ಬಾಬಾ ಸಾಹೇಬರು
ಬಾಬಾ ಸಾಹೇಬ್ರು ಆರ್ ಎಸ್ ಎಸ್ ಬಗ್ಗೆ ಏನು ಹೇಳಿದ್ರು ಅನ್ನೋದನ್ನು ಕೂಡ ತಾವೊಂದು ಪೋಸ್ಟ್ ಮಾಡಿದ್ರಿ.
ಸಿ ಅದು ಒಂದು ಪ್ರತ್ಯೇಕವಾದಂಥ ಸಿದ್ಧಾಂತ ಆರ್ ಎಸ್ ಎಸ್ದು ಪ್ರತ್ಯೇಕ, ಅದಕ್ಕೆ ಹಿಡನ್ ಅಜೆಂಡಾ ಇದೆ. ಹಾಗಂದ ತಕ್ಷಣ ಡಿ ಕೆ ಶಿವಕುಮಾರು ಆರ್ ಎಸ್ ಎಸ್ಗೆ ಬಿ ಜೆ ಪಿಗೆ ಹೋಗ್ತಾರೆ ಅಂತ ಅರ್ಥನಾ? ನಾವು ಹಿಂದೂಗಳಿದ್ದೀವಪ್ಪ ಅನ್ನೋದು ಹೇಳಿದ್ದಾರೆ ಅಷ್ಟೇ
ನಮ್ಗೆ ಗೊತ್ತಿಲ್ಲ ಸರ್ ಅದು.
ಖರ್ಗೆ ಅವ್ರು ತೀವ್ರ
ಹೊರತು ಆ ಸಿದ್ಧಾಂತವನ್ನು ಕಾಂಗ್ರೆಸ್ಸು ನಿರಂತರವಾಗಿ ಅಥವಾ ಯಾರ್ಯಾರು ಸೆಕ್ಯುಲರಿಸಮ್, ಡೆಮಾಕ್ರಸಿ, ಕಾನ್ಸ್ಟಿಟ್ಯೂಷನ್ ಬಗ್ಗೆ ಬಲವಾದ ನಂಬಿಕೆ ಇದೆ ಅವರೆಲ್ಲರೂ ಕೂಡ ವಿರೋಧಿಸ್ತಾರೆ.
ಅಲ್ಲ ಹ್ಞೂ ಅಲ್ಲ ಸರ್, ಈಗ ರಾಹುಲ್ ಗಾಂಧಿ ಅವರೇ ನಾವು ಬಿ ಜೆ ಪಿಗಿಂತ ಮೊದಲು ಆರ್ ಎಸ್ ಎಸ್ ಅನ್ನು ಸೋಲಿಸ್ಬೇಕು, ಆರ್ ಎಸ್ ಎಸ್ ಸಿದ್ಧಾಂತಗಳು ಹಂಗಿದಾವೆ, ನೀವು ಹಂಗೆ ಹೇಳೋರು ನಿಮ್ಮದೇ
ಮಹದೇವಪ್ಪನವರು ವಿರೋಧ ಇದೆಯಾ ಹೇಗೆ ಅಂತ ಸರ್ ಇದಕ್ಕೆ?
ರಿಲಿಜಿಯಸ್ ex ರಿಲಿಜ್ ರಿಲಿಜಿಯಸ್ ರಿಲಿಜಿಯಸ್ ಎಕ್ಸ್ಟ್ರೀಮಿಸಮ್, ಧರ್ಮಾಂಧತೆ ಪ್ರಜಾಪ್ರಭುತ್ವಕ್ಕೆ, ಸಂವಿಧಾನಕ್ಕೆ, ದೇಶದ ಬಹುತ್ವಕ್ಕೆ ದೊಡ್ಡ ಆಘಾತ ಉಂಟು ಮಾಡುವಂಥ ಸಂಘಟನೆಗಳು ಯಾವುದೇ ಇದ್ರೂ include R S we should condemn.
ಪಕ್ಷದ ಅಧ್ಯಕ್ಷರು ಸದನದೊಳಗೆ ಹೇಳ್ಬೋದಾ ಆರ್ ಎಸ್ ಎಸ್ ಗೀತೆನ?